ಸರ್, ನಾನು ಬಿ ಕಾಮ್ ಮುಗಿದ ಮೇಲೆ ನಾನು ಕೂಡ ಎಲ್ I C agent ಆಗಿದ್ದೆ, ಆಯಿತಾ.
ಹಾಂ, ಓಹೋ,
ಆದರೆ ಎಲ್ I C ಮಾಡೋಕ್ಕೆ ಪಾಲಿಸಿ ಮಾಡೋಕ್ಕೆ ಹೋದಾಗೆಲ್ಲ ಏನು ಕೇಳ್ತಿದ್ರು ಅಂದರೆ ಅವರು, ಎಷ್ಟು ಪಾಲಿಸಿ ಕಟ್ತೀರಿ ನೀವು ಅಂತ ಆರಂಭದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾನೊಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಇದ್ದವನಾಗಿ ನನಗೆ ಆರಂಭದ ದಿನಗಳ ಪಾಲಿಸಿ ಕಟ್ಟಲಿಕ್ಕೆ ನನ್ನ ಹತ್ರ ಹಣ ಇಲ್ಲದಿರೋ ಕಾರಣಕ್ಕಾಗಿ ನಾನು ಆ ಉದ್ಯೋಗ ಅದನ್ನು ಮುಂದುವರಲಿಕ್ಕಾಗಲಿಲ್ಲ.
ಹ್ಞೂ ಓಹೋ, ಹ್ಞೂ
ಮತ್ತು ನನಗೂ ಕೂಡ ತುಂಬ ನಾನೊಬ್ಬ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿಯಿಂದ ಬಂದವನಾದ್ದರಿಂದ ನನಗೆ ಜಾತಿ ಹಿನ್ನೆಲೆ ಇಲ್ಲದಿರೋ ಕಾರಣಕ್ಕಾಗಿ ಹೆಚ್ಚು ಜನ ನನಗೆ ಸಂಪರ್ಕಕ್ಕೂ ಸಿಗಲಿಲ್ಲ.
ಸರಿ.
ಆದರೆ ನಾನು ಗಮನಿಸಿದ ಹಾಗೆ ಹೆಚ್ಚು ನನ್ನ ಕ್ಲಾಸ್ಮೇಟ್ಸ್ ಇವರೆಲ್ಲ ತುಂಬ ಜನ ಯುವಕರು ಇದು ಪದವಿ ಮಾಡಿದವರು ಇವತ್ತು ಎಲ್ I C ಏಜೆಂಟ್ಗಳಾಗಿ ಅವರು ತಮ್ಮ ಬದುಕನ್ನು ಕಟ್ಕೋತಾ ಇದ್ದಾರೆ.
ಹೌದು.
ಸೊ ಇದ್ರ ಬಗ್ಗೆ ನಿಮ್ಮ ಅನುಭವ ಏನು ಸರ್?
ಇಲ್ಲ, ಅದೊಂದು ಒಳ್ಳೆಯ ವೃತ್ತಿ.
ಹಾಂ ಹಾಂ ಹಾಂ
ಭಾಳ ಹಿಂದೆ, ಒಂದು ಮೂವತ್ತು ವರ್ಷ ಹಿಂದೆ ಇರ್ಬೋದು, ಎಲ್ I C agent ಅಂದರೆ ಒಂದು ನಿಕೃಷ್ಟ ಭಾವನೆ ಇತ್ತು.
ಹಾಂ ಹಾಂ ಹಾಂ
ನಾವು ಸಿನಿಮಾದಲ್ಲೆಲ್ಲ ನೋಡ್ತೇವೆ, ಎಲ್ I C agent ಬಂದ ಅಂದರೆ ಪ್ರೇಕ್ಷಕರೆಲ್ಲ ನಗಾಡ್ತಿದ್ರು.
ಹೌದೌದೌದೌದೌದು.
ಆದರೆ ಈಗ ಅದೊಂದು ಒಳ್ಳೆ ಘನತೆಯುತ ವೃತ್ತಿಯಾಗಿದೆ.
ಹಾಂ
ನಾನು ಸಾಗರ ಶಾಖೆಯನ್ನು ಹೊಂದಿ ಹೇಳುವುದಾದರೆ ಆರುನೂರಕ್ಕೂ ಮಿಕ್ಕಿ ಏಜೆಂಟರಿದ್ದಾರೆ ಇಲ್ಲಿ.
ಹಾಂ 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 ಹಾಂ
ಈಗ ಸದ್ಯದ ಸ್ಥಿತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಅಂದರೆ ಒಂದು ಒಳ್ಳೆ ಉದ್ಯೋಗ ಅನ್ನೋ ಭಾವನೆ ಇದೆ.
ಹೌದೌದೌದೌದು.
ವರ್ಷಕ್ಕೆ ಎಂಟು ಹತ್ತು ಹದಿನೈದು ಲಕ್ಷ ಪ್ಯಾಕೇಜ್ ಅಂತಾರೆ ಅವರು.
ಹಾಂ
ಆ ಥರದ ಪ್ಯಾಕೇಜ್ ತಗೊಳ್ಳುವವರು ಅಂದರೆ ವರ್ಷಕ್ಕೆ ಹತ್ತು ಲಕ್ಷಕ್ಕೂ ಮಿಕ್ಕಿ ಆದಾಯವುಳ್ಳ ಜೀವ ವಿಮಾ ಪ್ರತಿನಿಧಿಗಳು ಸಾಗರದಲ್ಲೇ ಇಪ್ಪತ್ತೈದು ಜನ ಇದ್ದಾರೆ.
ಹಾಂ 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 ಹಾಂ
ಅಂದರೆ ಅವರು ಕೆಲಸ ಮಾಡ್ತಾರೆ, ವಿಮೆ ಅಂದ್ರೆ ಏನು ತಿಳ್ಕೊಂಡಿದ್ದಾರೆ, ಜನರಿಗೆ ಅದನ್ನು ಹಂಚ್ತಾರೆ, ಸೇವೆ ಕೊಡ್ತಾರೆ.
ಹಾಂ ಹಾಂ ಹಾಂ
ಸೊ ಅದೊಂದು ಒಳ್ಳೆಯ ವೃತ್ತಿ.
ಹಾಂ ಹಾಂ
ಅದರಲ್ಲಿ ಅದರ ಮೇಲೆ ನಿಕೃಷ್ಟ ಭಾವನೆ ಈಗ ಏನೂ ಇಲ್ಲ.
ಇಲ್ಲ. ಹಾಂ
Once it was sold, now it is bought.
ಹಾಂ S S S S ಹಾಂ ಹಾಂ
ಅಂದರೆ ತಾವಾಗಿಯೇ ಜನ ಅದನ್ನು ಕೊಳ್ಳಿಕ್ಕೆ ಮುಂದೆ ಬರ್ತಾ ಇದ್ದಾರೆ.
ಹಾಂ ಮುಂದೆ ಬರ್ತಿದ್ದಾರೆ. ಹಾಂ
ಹಾಗಾಗಿ ವಿಮಾ ವೃತ್ತಿ ಒಂದು ಒಳ್ಳೆಯ ವೃತ್ತಿ. ನೀವು ಇನ್ನೂ ಕೂಡ ಅದನ್ನು ಮತ್ತೆ ಪುನಃ ಆ ವೃತ್ತಿಯನ್ನು ಪ್ರಾರಂಭ ಮಾಡಿದ್ರೆ ನಿಮಗೆ ಸಂತೋಷವೇ ಆಗ್ಬೋದು.
ಹಾಂ ಹಾಂ ಅಲ್ಲ, ನಾನೇ ಒಂದು ಪ್ರಶ್ನೆ ಕೇಳೋದೇನಪ್ಪ ಅಂದರೆ, ಎಲ್ಲ ಕಡೆನೂ ಎಲ್ಲ ಉದ್ಯೋಗಗಳು ಏನಾಗುತ್ತೆ, ಇದ್ದಕ್ಕಿದ್ದಂಗೆ ಒಂದಿಷ್ಟು ಜನ ಡಾಮಿನೇಟ್ ಆಗ್ತಾ ಹೋಗ್ತಾರೆ.
ಹೌದು,
ಡಾಮಿನೇಟ್ ಆಗೋಕೆ ಏನು ಮಾಡ್ತಾರೆ ಅಂದರೆ, ಅದನ್ನು ಮೊದಲು ನಿಮ್ಗೆ ಕೇಳಿದ್ನಲ್ಲ, ನಾವು ಒಂದು ವರ್ಷದ ಪಾಲಿಸಿ ಕಟ್ತೀವಿ ಈ ಥರ ಅಂಥೇಳಿ. ಅವರು ಆ ಥರ ಪಾಲಿಸಿ ಕಟ್ಟಲಿಕ್ಕೆ ಒಳಗೆ ಸರ್ಕಾರಿ ನೌಕರರು ಅಥವಾ ಈ ಥರ ಒಂದು ವರ್ಷದ ಪಾಲಿಸಿ ಒಂದು ಇಪ್ಪತ್ತು ಸಾವಿರನೋ ಏನೋ ಆಗತ್ತೆ ಅಂದ್ಕೊಂಡ್ರೆ, ಓ ನಂಗೆ ಆರಾಮಾಗತ್ತೆ ಅಂತ ಕಣ ಅಂತ ಹೇಳಿದೆ.
ಸರಿ,
ಸೊ ಇದರಿಂದ ಹೊಸದಾಗಿ ಬರುವಂಥ ಏಜೆಂಟ್ಗಳಿಗೆ ತೊಂದರೆ ಆಗತ್ತೆ ಅಲ್ವಾ ಸರ್? ಈ ಈ ಥರದ ಈ ಥರದ ಒಂದು ನೇಚರಿಂದ ತಪ್ಪಲ್ವಾ ಅದು ಅಂತ?
ಹಾಗೇನಿಲ್ಲ. ಆ ಥರ ಭಾವನೆ ಎಲ್ಲರ ಎಲ್ಲ ಕ್ಷೇತ್ರದಲ್ಲೂ ಇದೆ, ನನಗೂ ಇದೆ.
ಹಾಂ ಹಾಂ
ನಾನು ಬಹಳ ಮುಂಚೆ ಹುಟ್ಟಿದರೆ ನಾನು ಸ್ವಾತಂತ್ರ್ಯ ಹೋರಾಟಗಾರ ಆಗ್ಬೋದಿತ್ತು ಅನ್ನೋ ಹಾಗೆ ಅಲ್ಲ.
ಹಾಂ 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 ಹಾಂ
ನೀವು ಎಲ್ಲಿಂದ ಪ್ರಾರಂಭ ಮಾಡಿದ್ದೀರಿ, ಹೇಗೆ ಮಾಡಬೇಕು, ಅದರ ವ್ಯಾಪ್ತಿ ಏನು, ಅದನ್ನು ತಿಳ್ಕೊಂಡು ಹೊರಟ್ರೆ.
ಹಾಂ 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 ಹಾಂ
ಈಗ ಕೂಡ ನಾನು ಕಳೆದ ವರ್ಷ ಎರಡು ವರ್ಷದ ಹಿಂದೆ ಒಬ್ಬರಿಗೆ ಏಜೆನ್ಸಿ ಕೊಟ್ಟಿದ್ದೆ.
ಹಾಂ
ಒಂದು ಸಾಗರ ಮಂಚಲ್ಲೇ ಟಾಪ್.
ಹಾಂ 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 ಅದೇ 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 ಹಾಂ ಹಾಂ
ಅವನಿಗೂ ಆ ಸಮಸ್ಯೆ ಇತ್ತಲ್ವಾ. ಸೊ ಯಾವುದೇ ಕಾರ್ಯವನ್ನ, ಅಂದ್ರೆ ಯಾವುದೇ ಉದ್ಯೋಗವನ್ನು ನಾವು ಫಸ್ಟ್ ನಾವು ಅದನ್ನು ಪ್ರೀತಿ ಮಾಡಬೇಕು. ಅಂದ್ರೆ ಅದರ ವ್ಯಾಪ್ತಿ ಏನು, ಅದರ ಲಾಭ ಏನು, ಅದರಿಂದ ತೊಂದರೆ ಏನು, ಅದನ್ನೆಲ್ಲ ತಿಳ್ಕೊಂಡ್ರೆ ಅದರಲ್ಲಿ ಯಾವುದೇ ಕೆಲಸದಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ.
ಹಾಂ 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 ಹಾಂ
ಒಂದು ಕಾಲದಲ್ಲಿ ನೀರು ಮಾರಾಟ ಮಾಡಿ ದುಡ್ಡು ಮಾಡ್ಬೋದು ಅಂತ ಯಾರಾದರೂ ಯೋಚನೆ ಮಾಡಿದ್ರ?
ಅದೇ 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 ಅದೇ
ಈಗ ಬಿಂದು, ಬಿಸ್ಲೇರಿ ಅಂತ ನೀರಿನ ಕಂಪನಿಗಳೇ ದೇಶದ ದೊಡ್ಡ ಕಂಪನಿಗಳಲ್ಲಿ ಇದ್ದಾವೆ.
ಹೌದು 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 ಹೌದು.
ಹಾಗೆ
ಸರ್, ಈಗ ಮ್, ನಿಮ್ಮ ಕಾಲದ ಎಲ್ ಐ ಸಿ ಜಾಗತೀಕರಣ ಬಂದ ಮೇಲೆ ಬದಲಾದ ಕಾಲಘಟ್ಟದಲ್ಲಿ ಇವತ್ತು ಖಾಸಗಿ ಕಂಪನಿಗಳು ಈ ರಂಗಕ್ಕೆ ಪ್ರವೇಶ ಮಾಡಿದ್ದಾವೆ.
ಹೌದು,
ಟಾಟಾ ಎ I ಇರ್ಬೋದು ಅಥವಾ ಲೈಫ್ ಇರ್ಬೋದು ಅಥವಾ ಸ್ಟಾರ್ ಪ್ಲಸ್ ಇನ್ನೇನೋ ಹೀಗೆ ಹಲವಾರು ರೀತಿಗಳು ಎಲ್ಲ ಎಲ್ಲವೂ ಇದ್ದಾವೆ.
ಎಸ್ ಬಿ I life ಇದೆ. ಹೌದು
ಅದೆಷ್ಟೋ ಕಂಪನಿಗಳು ನೀವು ಹೇಳಿದಾಗೆ ಈ ಮೊದಲ ಆವೃತ್ತಿಯಲ್ಲಿ ಹೇಳಿದ ಹಾಗೆ ಮುಳುಗಿ ಹೋಗಿದ್ದೂ ಇದೆ.
ಹೌದು.
ಸೊ ಈ ಹೊತ್ತಲ್ಲಿ ಎಲ್ ಐ ಸಿಯ ಸ್ಟೇ ಸ್ಟೇಟಸ್ ಏನು ಸರ್?
ಈ ಎಲ್ ಐ ಸಿ ಈ ಹಂತದಲ್ಲಿ ಇನ್ನು ಚಾಲೆಂಜಿಂಗ್ ಆಗಿ ವೃತ್ ಈ ಕ್ಷೇತ್ರವನ್ನು ತಕ್ಕೊಂಡಿದೆ.
ಹ್ಞೂ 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 ಹ್ಞೂ
ಏಜೆಂಟರಿಗೆ ಜಾಸ್ತಿ ಸೌಕರ್ಯ, ಆಮೇಲೆ ಹಿರಿಯ ಅಧಿಕಾರಿಗಳು ಜಾಸ್ತಿ ಕೆಲಸ ಮಾಡೋದು, ಆ ಥರ ಎಲ್ಲ ಮಾಡಿ ಮಾರುಕಟ್ಟೆಯ ಶೇಕಡ ಎಪ್ಪತ್ತಕ್ಕೂ ನಮ್ಮಲ್ಲಿ ಎರಡು ಥರ ಹೇಳ್ತೇವೆ ನಾವು ಮಾರುಕಟ್ಟೆನ.
ಹ್ಞೂ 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 ಹ್ಞೂ
ಒಂದು ಒಟ್ಟು ವಿಮೆಯ ಸಂಖ್ಯೆ, ಟೋಟಲ್ ನಂಬರ್ ಆಫ್ ಪಾಲಿಸಿ ಅಂತೇವೆ, ಮತ್ತು ಅದರಿಂದ ಬಂದ ಪ್ರೀಮಿಯಂ ಹಣ, ಇದು ಎರಡರಲ್ಲೂ ಎಲ್ ಐ ಸಿ ಎಪ್ಪತ್ತರ ಮೇಲೆ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಇದೆ ಇದೆ ಹಾಂ
ಉಳಿದ ಇಪ್ಪತ್ತಾರು ಖಾಸಗಿ ಕಂಪನಿಗಳು ಮೂವತ್ತರೊಳಗೆ ಇವೆ.
ಹಾಂ
ಅತಿ ದೊಡ್ಡ ಕಂಪನಿ ಮಾರುಕಟ್ಟೆ ಶೇರ್ ಎಷ್ಟಂದ್ರೆ ಎಂಟು ಪರ್ಸೆಂಟ್ ಇದೆ.
ಹಾಂ ಹಾಂ ಹಾಂ. ಸರ್, ಅದೇ ಈಗ ವಿಶ್ವಾಸಾರ್ಹತೆ ಪ್ರಶ್ನೆ. ನೀವು ಎಷ್ಟೇ ಖಾಸಗಿ ಕಂಪ್ನಿ ಏಜೆಂಟರಾಗಿ ಜನರ ಮುಂದೆ ಹೋದ್ರೂ ಅವರು ಎಲ್ ಐ ಸಿ ಮೇಲೆ ಭಾಳ ನಂಬಿಕೆ ಇಡ್ತಾರೆ ಜನ ಸಾಮಾನ್ಯ.
ಹೌದು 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 ಹೌದು.
ಸೊ ಈ ಒಂದು ವಿಶ್ವಾಸಾರ್ಹತೆ ಗಳಿಸಲಿಕ್ಕೆ ಎಲ್ ಐ ಸಿಗೆ ಬರಲಿಕ್ಕೆ ಏನು ಕಾರಣ ಇರ್ಬೋದು ಸರ್?
ಹ್ಮ್. ಒಂದು ಬುಡಮಟ್ಟಕ್ಕೆ ಏಜೆಂಟರು ಹೋಗುವುದು, ನಾವು ಅದನ್ನು ಗ್ರಾಸ್ ರೂಟ್ ಲೆವೆಲ್ ಅಂತೇವೆ.
ಹಾಂ ಹಾಂ
ಇನ್ನೊಂದು ಸೇವೆ ಕಚೇರಿ ಒಳಗೆ ಕೂಡ ಯಾವುದೇ ತೊಂದರೆ ಇಲ್ಲ.
ಹಾಂ ಹಾಂ
ಒಂದು ತಾಂತ್ರಿಕ ತೊಂದರೆಗಳು, ಕಚೇರಿ ಸಮಯ ಅದೆಲ್ಲ ಸಮಸ್ಯೆ ಇರಬಹುದು.
ಹಾಂ
ಈಗ ವಾರದಲ್ಲಿ ಶನಿವಾರ ಭಾನುವಾರ ಎರಡು ದಿನ ರಜೆ ಇದೆ.
ಹಾಂ
ಐದು ದಿನದ ವಾರ ಎಲ್ ಐ ಸಿ ಕೂಡ
ಹಾಂ
ಪರಿಚಯ ಮಾಡಿದೆ.
ಹಾಂ
ಸೊ ಅಂಥ ತೊಂದರೆಗಳೆಲ್ಲ ಇದ್ರೂ ನೀವು ನೇರ ಮೊಬೈಲ್ನಿಂದ ಆನ್ಲೈನಿಂದ ಪೇಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹಾಂ ಸಾಧ್ಯ ಇದೆ. ಹಾಂ ಹಾಂ
ನಮ್ಮಲ್ಲಿ ಹಳ್ಳಿ ಜನರು ಮತ್ತೆ ಅವಿದ್ಯಾವಂತರು ಒಂದಿಷ್ಟು ಜನ, ಅವರಿಗೆಲ್ಲ ಅದು ಸಾಧ್ಯ ಆಗದೆ ಇರಬಹುದು.
ಹಾಂ
ಸೊ ಅಂತಲ್ಲೆಲ್ಲ ಅವ್ರ ಕಚೇರಿಗೆ ಬರಬೇಕು.
ಹ್ಞೂ
ಇನ್ನು ಎಲ್ ಐ ಸಿಯ ಯಶಸ್ಸಿಗೆ ಏನು ಕಾರಣ ಅಂದರೆ ಟೋಟಲ್ ಟಾಪ್ ಟು ಬಾಟಮ್, ಅಂದರೆ ಚೇರ್ಮನ್ನಿಂದ ಹಿಡಿದು ಪ್ರತಿನಿಧಿಯವರೆಗೆ, ಏಜೆಂಟ್ರವರೆಗೆ ಎಲ್ಲರೂ ಅವರವ್ರ ಜವಾಬ್ದಾರಿ ಅವರವ್ರು ಮಾಡ್ತಾರೆ.
ಹ್ಞೂ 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 ಹ್ಞೂ
I R D A ಅಂತ ಈ ವಿಮಾ ಕಂಪನಿಗಳನ್ನು ಕಂಟ್ರೋಲ್ ಮಾಡುವ ಒಂದು ಕಂ ಸಂಸ್ಥೆ ಇದೆ, Insurance Regulatory Authority of India.
ಹ್ಞೂ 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 ಹ್ಞೂ
ಅದರ ಲೆಕ್ಕದಲ್ಲಿ ಖಾಸಗಿ ಕಂಪನಿ ಕ್ಲೈಮ್ ಕೊಡುವುದು, ಕಾರಣ ಹೇಳುವುದು, ಕೊಡದೇ ಇರುವುದೆಲ್ಲ ಜಾಸ್ತಿ.
ಹ್ಞೂ
ಎಲ್ ಐ ಸಿ ಇದು ಜಾಸ್ತಿ. ನಾವು ತೊಂಬತ್ತು ಕಳೆದ ವರ್ಷ ತೊಂಬತ್ತೊಂಬತ್ತು ಶೇಕಡ ಹೆಚ್ಚು ಪಾಲಿಸಿಗಳ ಕ್ಲೈಮನ್ನು, ದಾವೆಯನ್ನು ಇತ್ಯರ್ಥ ಮಾಡಿದ್ದೇವೆ.
ಹ್ಞೂ ಹಾಂ
ಉಳಿದ ಒಂದು ಅರ್ಧ ಪರ್ಸೆಂಟ್ ಯಾಕೆ ನಿಂತಿದೆ ಅಂದರೆ ಕೋರ್ಟ್ ಕೇಸಿನ ಕೆಲವು ಸಮಸ್ಯೆಗಳಿರ್ತವೆ, ಕೆಲವು ಆ ಮನುಷ್ಯನೇ ಸಿಕ್ಕುವುದಿಲ್ಲ, ಹಾಂ, ಅಂಥ ಸಮಸ್ಯೆಯಲ್ಲಿ ಕೆಲವಿದೆ.
ಹಾಂ ಹ್ಞೂ ಅಪಿ ಅಪ್ ಅಪೀಲ್ಗಳು ಅಪೀಲ್ಗಳು ಕೆಲವೆಲ್ಲ. ಹಾಂ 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 ಹಾಂ
ಹಾಗಾಗಿ ಎಲ್ ಐ ಸಿಯ ಜನಪ್ರಿಯತೆ
ಹಾಂ
ಇನ್ನೂ ಜಾಸ್ತಿನೇ ಆಗ್ತದೆ. ಒಂದು ಸಣ್ಣ ಘಟನೆ ಹೇಳ್ತೇನೆ.
ಹೇಳಿ ಸರ್.
ನನ್ನ ಅಕ್ಕನ ಮಗಳ ಗಂಡ ಒಬ್ಬರು ರೈಲ್ವೆಲಿ ಇದ್ರು, ತೀರ್ಕೊಂಡ್ರು.
ಹಾಂ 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 ಸರ್.
ಆ ಮನುಷ್ಯ ಎಲ್ ಐ ಸಿಲಿ ಹದಿನಾರು ಪಾಲಿಸಿ ಮಾಡಿದ್ರು.
ಹಾಂ
ನಾನು ಅದನ್ನೆಲ್ಲ ಸೆಟಲ್ ಮಾಡಿಕೊಟ್ಟೆ, ನನಗೆ ಗೊತ್ತಿದೆ, ನಾನು ಜೀವನದಲ್ಲಿ ಮಾಡಿದ್ದೆ ಅದಲ್ವ. ಆದರೆ ಅವರದ್ದು ಎರಡು ಖಾಸಗಿ ಕಂಪನಿಗಳ ವಿಮೆ ಇತ್ತು. ನಾನು ಒಂದು ನಾಲ್ಕಾರು ಸಲ ತಿರುಗಾಡಿದ್ದೇನೆ, ಇನ್ನೂ ಹೋಗ್ಲಿಕ್ಕಿದೆ.
ಹಾಂ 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 ಹಾಂ
ಅಲ್ಲಿಂದ ಉತ್ತರ, ಸರಿಯಾದ ಉತ್ತರ ಬರುವುದಿಲ್ಲ. ಏನು ಮಾಡಬೇಕು, ಇಲ್ಲ ನಾನು ನಿಮ್ಗೆ ಹೇಳಲಿಕ್ಕಿಲ್ಲ, ನಾಮಿನಿ ಬರಲಿ, ಆ ಥರದ ಗಡುಸಾದ ಉತ್ತರಗಳು.
ಹಾಂ ಹಾಂ ಹಾಂ
ಅದನ್ನೆಲ್ಲ ನೋಡಿದಾಗ ನಾನಿದ್ದ ಸಂಸ್ಥೆ ಸಾವಿರ ಪಟ್ಟು ಬೇಕು ಅನ್ನೋ ಭಾವನೆ ಇದೆ.
ಹಾಂ ಹಾಂ.